OperationSindoorದ ಬಗ್ಗೆ ಕೊತ್ತೂರು ಮಂಜುನಾಥ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಶಾಸಕ ಕೊತ್ತೂರು ಮಂಜುನಾಥ್ಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಈಗ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಕೊತ್ತೂರು ವಿರುದ್ಧ ದೂರು ದಾಖಲಾಗಿದೆ. ಬೆಂಗಳೂರು ನಾಗರಿಕ ಹೋರಾಟ ಸಮಿತಿ ಅಧ್ಯಕ್ಷ ಗಣೇಶ್ ಬಿ ದೂರನ್ನ ಕೊಟ್ಟಿದ್ದಾರೆ. ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ವಿರುದ್ಧ ದೂರು ದಾಖಲಾಗಿದೆ. ಆಪರೇಷನ್ ಸಿಂಧೂರ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರು ಕೊತ್ತೂರು. ಕಾಂಗ್ರೆಸ್ ನಾಯಕರಿಂದಲೇ ಕೊತ್ತೂರು ವಿರುದ್ಧ ಅಸಮಾಧಾನ ವ್ಯಕ್ತವಾಗಿದೆ. ಕೊತ್ತೂರು ಮಂಜುನಾಥ್ ಕ್ಷಮೆಯಾಚನೆಗೆ ಈಗ ಒತ್ತಾಯವನ್ನ ಮಾಡಲಾಗಿದೆ ಈ ಸಂದರ್ಭದಲ್ಲಿ. ಆದರೆ ಕೋಲಾರದಲ್ಲಿ ಈ ಬಗ್ಗೆ ನಾನು ಈಗ ಮಾತನಾಡಲ್ಲ ಅಂತ ಕೊತ್ತೂರು ಹೇಳಿದ್ರು. 4 ವಿಮಾನ ಇಟ್ಕೊಂಡು ಬಡಾಯಿ ಕೊಚ್ಕೊಳ್ತಾ ಇದ್ರು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಈ ಸಾಹೇಬರು ಮಂಜುನಾಥ್. ಮಂಜುನಾಥ್ ಹೇಳಿಕೆ ಬೆನ್ನಲ್ಲೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಇದೀಗ ಕೊತ್ತೂರು ವಿರುದ್ಧ ಬನಶಂಕರಿ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಕೊತ್ತೂರು ಮಂಜುನಾಥ್ ನಮ್ಮ ಭಾರತೀಯ ಸೇನೆಯ ಸಾಮರ್ಥ್ಯದ ಬಗ್ಗೆ ಮಾತನಾಡಿದ್ರು. ಭಾರತೀಯ ಸೇನೆಯ ಸಾಮರ್ಥ್ಯದ ಬಗ್ಗೆ ಮಾತನಾಡಿದ್ರು ಈ ವ್ಯಕ್ತಿ. ಇದರಿಂದ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು ಈ ಶಾಸಕರ ಬಗ್ಗೆ. ಬೇರೆ ಜನ ಬಿಡಿ, ಸ್ವಪಕ್ಷದ ನಾಯಕರು ಕೂಡ ಇವರ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಈಗ ಬೆಂಗಳೂರು ನಾಗರಿಕ ಹೋರಾಟದ ಸಮಿತಿ ಅಧ್ಯಕ್ಷ ಗಣೇಶ್ ಬಿ ದೂರನ್ನ ಕೊಟ್ಟಿದ್ದಾರೆ ಇವರ ವಿರುದ್ಧ. ಕೋಲಾರ ಶಾಸಕ ಇವರು ಕೊತ್ತೂರು ಮಂಜುನಾಥ್ ಆಪರೇಷನ್ ಸಿಂಧೂರ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಕಾಂಗ್ರೆಸ್ ನಾಯಕರೇ ಕೊತ್ತೂರು ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಕೊತ್ತೂರು ಮಂಜುನಾಥ್ ಕ್ಷಮೆಯಾಚನೆಗೆ ಒತ್ತಾಯ ಕೇಳಿ ಬರ್ತಾ ಇದೆ. ಆದ್ರೆ ಕೋಲಾರದಲ್ಲಿ ಇದ್ರ ಬಗ್ಗೆ ಏನ್ ಸರ್ ಹಿಂಗೆಲ್ಲ ಹೇಳ್ಬಿಟ್ಟಿದ್ದೀರಿ, ಜನ ಈಗ ಕ್ಷಮೆಯಾಚನೆಯನ್ನ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅಂದಾಗ ಇದ್ರ ಬಗ್ಗೆ ಈಗ ನಾನು ಮಾತನಾಡಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಇದೇ ಕೊತ್ತೂರು ಮಂಜುನಾಥ್. 4 ವಿಮಾನ ಇಟ್ಕೊಂಡು ಬಡಾಯಿ ಕೊಚ್ಕೊಳ್ತಾ ಇದ್ರು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಮಂಜುನಾಥ್ ಅವರು. 4 ವಿಮಾನಗಳನ್ನ ಇಟ್ಕೊಂಡು ಪಾಕಿಸ್ತಾನವನ್ನ ಹೊಡೆದಾಕ್ಬಿಟ್ವಿ ನಾವು ಅನ್ನೋ ನಿಟ್ಟಿನಲ್ಲಿ ಬಡಾಯಿ ಕೊಚ್ಕೊಳ್ತಾ ಇದ್ರು ಇವರು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆ ಕೊಟ್ಟಾಗ ಬಹಳಷ್ಟು ಆಕ್ರೋಶ ವ್ಯಕ್ತವಾಗಿತ್ತು.